ಹುಬ್ಬಳ್ಳಿಯಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಹುಬ್ಬಳ್ಳಿಯಲ್ಲಿ ಕಾರ್ಪೊರೇಟರ್ ಮಗಳನ್ನ ಮನಬಂದಂತೆ ಚಾಕು ಇರಿದು ಕೊಲೆ ಮಾಡಿರುವಂತಹ ಘಟನೆ ಹುಬ್ಬಳ್ಳಿ ನಗರದಲ್ಲಿ ನಡೆದಿದೆ. ಇಪ್ಪತ್ನಾಲ್ಕು ವರ್ಷದ ನೇಹಾ ಹಿರೇಮಠ ಮೃತ ದುರ್ದೈವಿಯಾಗಿದ್ದು, ಈಕೆ ಪಾಲಿಕೆ ಸದಸ್ಯ ನಿರಂಜನಯ್ಯ ಹಿರೇಮಠ ಅವರ ಮಗಳಾಗಿದ್ದಾಳೆ. ಬಿವಿಬಿಯಲ್ಲಿ ಎಂ ಸಿ ಎ ಫಸ್ಟ್ ಇಯರ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು. ಆದರೆ ಕಾಲೇಜಿನಲ್ಲಿ ಪರೀಕ್ಷೆ ಇದ್ದ ಸಂದರ್ಭದಲ್ಲಿ ಯಾರೋ ದುಷ್ಕರ್ಮಿಯೋರ್ವ ಏಕಾಏಕಿ ಬಂದು ಕುತ್ತಿಗೆಗೆ ಚಾಕು ಹಾಕಿದ್ದು, ಬಳಿಕ ಬೆನ್ನು ಹೊಟ್ಟೆಗೆ ಚಾಕು ಇರಿದು ಕೊಲೆ ಮಾಡಿದ್ದಾನೆ. ಅಷ್ಟಾಗಲೇ ನೇಹಾ ರಕ್ತದ ಮಡುವಿನಲ್ಲಿ ಬಿದ್ದಿದ್ದು, ಕೂಡಲೇ ಸ್ಥಳೀಯ ಸಹಪಾಠಿಗಳು ಹಾಗೂ ಕಾಲೇಜಿನ ಪ್ರೊಫೆಸರ್ಗಳು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕರ ಫಲಕಾರಿಯಾಗದೆ ಆ ಯುವತಿ ನೇಹಾ ಮೃತಪಟ್ಟಿದ್ದಾಳೆ. ಇನ್ನು ಕಿಮ್ಸ್ ಮುಂಭಾಗದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನು ವಿಷಯ ತಿಳಿದ ತಕ್ಷಣ ಶಾಸಕ ಪ್ರಸಾದ್ ಅಬ್ಬಯ್ಯ ಸೇರಿದಂತೆ ಅನೇಕ ಮುಖಂಡರು ಭೇಟಿಯನ್ನ ನೀಡಿದ್ದಾರೆ.
ಆಕಿ ಎದುರೇ ಒದ್ದಾಕಿ ಹಾ ಅಂದ ಹಾರ್ಟ್ ಅಟ್ಯಾಕ್ ಮಾಡ್ಬಿಟ್ಟಾಳೆ ಇವಾಗ. ಆಕಿ ಮತ್ತೆ ಇತ್ತವಲ್ಲ ನೋಡೋದಿಲ್ಲ, ಆಕಿ ಸಾಯ್ತಾಳ. ಆಕಿ ಒಂದು ಹಚ್ಚಿದ ಆಕಿ ಬಂದು ಹೆದರ್ತಾಳ ಅಂತಿಂತ ಸವಾಸ್ ಮಾಡ. ಪೂಜೆ ಮಾಡ್ತಿದ್ದೇವ, ಯಾವ ಪೂಜೆನೂ ದೊರಕಲಿಲ್ಲ. ನಾಲ್ಕು ಗಂಟೆಗೆ ಎದ್ದು ಗಣಪನ ಪೂಜೆ ಮಾಡಿದ್ರು. ಒಂದು ಯಾವ ಗಣಪ ದೊರಕಲಿಲ್ಲ. ಯಾರು ಹೆಂಗ್ ಬರೀ.
ಎನ್ I C ಒಂದು ಹೇಮ ಹೇಮ ಒಂದು ಐತಿ.
ಅರೆಸ್ಟ್ ಮಾಡ್ಕೊಂತಿದ್ರು.
ಸಣ್ಣ ಹುಡುಗಿ ಕಳ್ಕೊಂಡ್ರಲ್ಲ, ಇವ್ರು ಹೆಂಗ್ ಬದುಕುದು? ಎಷ್ಟು ಸಣ್ಣ ವಯಸ್ಸು ಹುಡುಗಿ ಪಾಪ. ದೇವ್ರು ನನ್ನ ಒಂದು ಕಣ್ಣು ಕೊಟ್ಟಿದ್ದ.
ಆಕಿ ಎದುರೇ ಒದ್ದಾಕಿ ಹಾ ಅಂದ ಹಾರ್ಟ್ ಅಟ್ಯಾಕ್ ಮಾಡ್ಬಿಟ್ಟಾಳೆ ಇವಾಗ. ಆಕಿ ಮತ್ತೆ ಇತ್ತವಲ್ಲ ನೋಡೋದಿಲ್ಲ, ಆಕಿ ಸಾಯ್ತಾಳ. ಆಕಿ ಒಂದು ಹಚ್ಚಿದ ಆಕಿ ಬಂದು ಹೆದರ್ತಾಳ ಅಂತಿಂತ ಸವಾಸ್ ಮಾಡ.
ಪೂಜೆ ಮಾಡ್ತಿದ್ದೇವ, ಯಾವ ಪೂಜೆನೂ ದೊರಕಲಿಲ್ಲ.
ನಾಲ್ಕು ಗಂಟೆಗೆ ಎದ್ದು ಗಣಪನ ಪೂಜೆ ಮಾಡಿದ್ರು.
ಒಂದು ಯಾವ ಗಣಪ ದೊರಕಲಿಲ್ಲ ಯಾರು.
ಎನ್ I C ಒಂದು ಹೇಮ ಹೇಮ ಒಂದು ಐತಿ. ಹೇಮ ಮಾಡಿ ನೂರ ಒಂದಲ್ಲ. ಬೇಗ ಬೇಗ.
ಸೈಡ್ ಸೈಡ್
ನಡ್ರಿ, ಆ ಕಡೆ ನಡ್ರಿ, ಹೊರಗಿದ್ದಾರ ನಡ್ರಿ. ಈ ಕಡೆ ಬರ್ರಿ, ಈ ಕಡೆ.
ಕಾಲೇಜ್ನಾಗ ಎಕ್ಸಾಮ್ ಬಂದೈತಿ ಹೋಗಿ ಆಯ್ತು, ಹೋಗಿ ಬಾ ಅಂತ. ಇಷ್ಟ ಆಗಿತ್ತು. ಕಾಲೇಜ್ನಾಗ ಯಾರು ದುಡ್ಡು ಮಗನ ಕಾಣ್ತಿಲ್ಲ ನೋಡ್ರಿ, ಹಿಂಗಾಗಿತ್ತು. ಗಂಡನ್ ಸರ ಎಲ್ಲರೂ ಇದು ಮಾಡ್ತಾರೆ.
ನನ್ನ ಮಗಳ ಬಿಟ್ಟು ನಾ ಬದುಕುದೇ ಇಲ್ಲ.
ಏನ್ ಮಾಡೋದು? ಅಂತ ದುಡ್ಡು ಮಕ್ಕಳು ಕಾಣ್ತಿದ್ದೆ ತಮ್ಮಗಳ ಮೇಲೆ.
ಭಾಳ ಜಾಗೃತಿಯಾಗಿ ನಿಮ್ಮ ಶಾಲೆ ಒಳಗೆ, ನಿಮ್ಮ ಕಾಲೇಜ್ ಒಳಗೆ ನೀವು ಸ್ಪಷ್ಟ ಪಡಿಸ್ಕೊಂಡ ನಿಮ್ಮ ಮಕ್ಕಳು ಶಾಲೆ ಕಳಿಸ್ರಿ. ಇದಕ್ಕೆ ಯಾರು ಜವಾಬ್ದಾರಿ? ಈಗ ನನ್ನ ಮಗಳ ಜೀವನ ಹೋಗೈತಿ, ಈಗ ಯಾರು ಜವಾಬ್ದಾರಿ ಈಗ ಇದಕ್ಕೆ? ಅವನಿಗೆ ಮಾತ್ರ ನೀವು ಏನೋ ಮಾಡ್ರಿ ನಮ್ಗೆ ಗೊತ್ತಿಲ್ಲ, ಅವನಿಗೆ ಶಿಕ್ಷೆ ಆಗ್ಬೇಕು ಈಗ. ಆಕಿ ಜೀವ ತೆಗಿಯುವಂತ ಅದು ಏನು ಮಾಡಿದ್ಲಕ್ಕಿ?
ಶಿಕ್ಷೆ ಅಲ್ಲ, ಅವ್ನ್ ಜೀವ ಹೋಗ್ಬೇಕು ಅವ್ನ್ದು.
ಅವನ ಜೀವನ ಹಾಳು ಮಾಡಿದ್ಲ, ಏನು ಮಾಡಿದ್ಲಕ್ಕಿ ನಮಗೆ ಗೊತ್ತಿಲ್ಲ.
ನಮ್ಮ ಅಪ್ಪ ಹೆಂಗ್ ಮಾಡ, ಅವನು ಜೀವ ಹೋಗ್ಬೇಕು. ಅವನು ಜೀವ ಇಡ್ಬೇಡ್ರಿ ನೀವು.
ನೀವು ಏನಾರ ಮಾಡ್ರಿ, ಆಕಿಗೆ ಮಾತ್ರ ನೀವು ನ್ಯಾಯ ಕೊಡಿಸ್ಲೇಬೇಕು ನಮಗೆ.
ಅವ್ನ ಇದ್ರಾಗೇನ ಕೊಲ್ರಿ ಅವನು.
ಇದಕ್ಕೀಗ ಇರೋದು ಒಬ್ಬಾಕಿ ಮಗಳ್ರಿ, ಏನು ಮಾಡೋದು ತಗೊಂಡ?
ನಮ್ಮ ಇದ್ರ ಕೊಲ್ರಿ ಅವನು. ಕಾರ್ ಬಂದ್ ಬಾರ್ಲೆ, ಕರ್ಕೊಂಡು ಹೋಕ್ಕೇವಿ ಮನೆಗೆ. ನೇಹ, ಎಲ್ಲೆಲ್ಲಿದೆ? ನಿನ್ನ ಬಿಟ್ಟು ಹೆಂಗ್ ಹೋಗುದು ನೇಹ?
ಈಗಿನ ಫ್ಯಾನ್ಸಿ ಹುಡುಗಿಯರಂಗೆ
ನಿಮ್ಮ ಅಮ್ಮ ಬಂದ ಬಾರ, ನಾಳೆ ಹೋಗೋಣ ಬಾರವ ನಾವು. ನೇಹ,
ಕಾಲೇಜ್ನವ್ರು ಏನು ಸೇಫ್ಟಿ ಕೊಟ್ರಿ ನಮಗ? ಏನ್ ಸೇಫ್ಟಿ ಉಳಿತು ಅಂತಂದು ಹಸ್ತಿ? ನಾವು ಏನ್ ಸೇಫ್ಟಿ ಮಾಡಿದ್ರಿ ಇವ್ರ? ಕಾಲೇಜ್ನವ್ರು ಎಲ್ಲಾರು ಅಲರ್ಟ್ ಇರ್ಬೇಕು. ನಿಮ್ಮ ಮಕ್ಳು ಕಲಿಸ್ತೀರಿ ನೋಡ್ರಿ, ಹುಷಾರಾಗಿ ಕಳಿಸ್ರಿ ಎಲ್ಲಾರು.
ಹೆಂಗ್ ನೀನು ಸುದ್ದಿ ನೋಡುದ ನೇಯನ ಹಂಗ ಬೆಳೆಯಾರ ಸುದ್ದಿ ನೋಡ್ಬೇಕಯ್ಯವ್ವ ನಾವು ನಿನ್ನ. ನಮಗ್ ವಯಸ್ಸಾಗೈತಿ, ನಾವು ಹೋಗ್ಬೇಕಯ್ಯವ್ವ, ನೀ ಹೊಂಟಲ್ಲೇ. ಮಕ್ಕ ತೋರಿಸುವ, ನಮ್ಮ ಮನೆ ಕರ್ಯಾಕ್ ಬಂದೆ, ಬಾರವ ನಿನ್ನ. ಅಮ್ಮ ಬಂದಾಳ ನೋಡ್ಲಿ ಇವತ್ತ, ಆಕಿ ನಿನ್ ನೋಡಾಕಂತ ಬಂದಾಳ. ನಿಮ್ಮ ಮಮ್ಮಿಗೆ ಏನ್ ಹೇಳ್ದಿ, ನಿಮ್ಮ ಪಪ್ಪಾಗ ಏನ್ ಹೇಳ್ದಿ? ನೇಹ, ನೀನು ಎಂತ ಹುಬ್ಬಿ ಧಮಕೆ ಘಟನೆ ಆತವ ನಿನಗ ಇದು. ಮಮ್ಮಿ ಮನೆಗೆ ಹೋಗ್ ಬಾ, ಮಮ್ಮಿ ಮನೆಗೆ ಹೋಗ್ ಬಾ ಅಂತಿದ್ದಿ, ಎಲ್ಲಿ ಹೆಂಗ್ ಹೋಗ್ಬೇಕವ್ವ ನಾವು?
ಏನ್ ಯಾರ ಜೀವನ ಹಾಳು ಮಾಡಿದಂಗೆ ಆತೈತಿ.
ಹೆಂಗ ಮಾಡ್ಬೇಕವ್ವ ನಿನ್ ಬಿಟ್ಕೊಂಡು ನಾವು?
ಅರೌಂಡ್ ನಾಲ್ಕು ಮುಕ್ಕಾಲು ಸುಮಾರಿಗೆ ನೇಹಾ ಅಂತ ಎಮ್ ಸಿ ಎ ಹುಡುಗಿ, ಅವಳು ಕ್ಲಾಸಿಂದ ಹೊರಗಡೆ ಬೇರೆ ಬರಬೇಕಾದ್ರೆ ಇವನು ಅಕ್ಯೂಸ್ಡು ಫಯಾಜ್ ಅಂತ ಹೇಳಿ ಏನು ಐಡೆಂಟಿಫೈ ಮಾಡಿದ್ದೀವಿ. ಇವನು ಬಂದು ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ. ಇಮಿಡಿಯೇಟ್ ಅಲ್ಲಿ ಕಾಲೇಜ್ ಮ್ಯಾನೇಜ್ಮೆಂಟ್ನವರು ಮತ್ತು ಸ್ಟೂಡೆಂಟ್ಸ್ ಎಲ್ಲ ಏನಿದ್ದವರು ಆ ಹುಡುಗಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ ನೇಹಾಗೆ. ಬಟ್ ಬ್ರಾಟ್ ಡೆಡ್ ಆಗಿದ್ದಾಳೆ ಹಾಸ್ಪಿಟ್ಲಲ್ಲಿ. ಇವನು ಅಲ್ಲಿಂದ ಪರಾರಿಯಾಗಿ ಅವನ ಊರ ಕಡೆ ಹೊರಡಕ್ಕೆ ಹೊರಟಿದ್ದ. Within one hour police team ಎಲ್ಲ ಕಡೆ ನಾವು ಕಳಿಸಿದ್ವಿ. ನಾವು one of the team, police team successful ಆಗಿ ಅವನ್ನ ತಕ್ಷಣ ಅರೆಸ್ಟ್ ಮಾಡಿದ್ದೀವಿ ಒಂದು ತಾಸಿನಲ್ಲಿ.
ಈಗ ಅವನ ಪ್ರಕಾರ, ಅವನ ವರ್ಷನ್ ಪ್ರಕಾರ ಇವರು ಬಿ ಸಿ ಎ ಓದುವಾಗಿಂದ ಇವರು ಲವರ್ಸು. ಇವಾಗೇನೋ ಹುಡುಗಿ ಅವಾಯ್ಡ್ ಮಾಡ್ತಿದ್ಲು ಅಂತ ಹೇಳಿ ಅವನ ವರ್ಷನ್ ಅದು, ಅಕ್ಯೂಸ್ಡ್ ವರ್ಷನ್. ಅಫ್ಕೋರ್ಸ್ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಆ್ಯಂಗಲಿಂದನೂ ವಿಚಾರ ಮಾಡ್ತೀವಿ, ಬೇರೆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ತೀವಿ.
ಅವ್ರ ತಂದೆ ತಾಯಿ ಇಬ್ರು ಕೂಡ ಟೀಚರ್ಸ್ ಅಂತ ಹೌದಾ?
ಹೌದು,
ಮೂಲತಃ ಎಲ್ಲಿಯವರು ಮೇಡಮ್?
ಬೆಳಗಾಂ ಡಿಸ್ಟ್ರಿಕ್ಟ್ ಅವರು.
ಓಕೆ.
Thank you madam.
ಹಾಂ, thank you so much.
ಮುತ್ತಿಗೆ ಹಾಕ್ತಾರೆ, ಸ್ಟ್ರೈಕ್ ಮಾಡ್ತಾರೆ, A B A B P strike ಮಾಡ್ತಾರೆ,
ಅಲ್ಲ madam, ಪ್ರಮುಖವಾಗಿ ಎ ಬಿ ಪಿ ಮಾಡ್ತಾರೆ ಆರೋಪ ಮಾಡ್ತಿರೋದೇನಂದ್ರೆ ಹುಬ್ಬಳ್ಳಿಯ ಡ್ರಗ್ಸ್ ಇದೆಲ್ಲ ಬೇರೆ ಗಾಂಜಾ.
Let us not mix the issue.
ಅಲ್ಲಲ್ಲ, ಅವ್ರ ಆರೋಪ.
ಈಗ ನೋಡಿ, ಈಗ ಇನ್ ಇನ್ಸಿಡೆಂಟ್ ಆಗಿದ್ದ ಪ್ಲೇಸು ತಾವು ಎಲ್ಲ ನೋಡಿರ್ಬೋದು.
ಸ್ಟೂಡೆಂಟ್ಸ್ಗಳು ಸ್ಟ್ರೈಕ್ ಮಾಡ್ತಿದ್ದಾರೆ ಮೇಡಮ್.
ಕಾಲೇಜು ಒಳಗಡೆ, ಕ್ಯಾಂಪಸ್ ಒಳಗಡೆ, ಕಾಲೇಜು ಒಳಗಡೆ ಇನ್ಸಿಡೆಂಟ್ ಆಗಿದೆ. ಇನ್ಸಿಡೆಂಟ್ ಆಗಿ ಕೇವಲ ಒಂದು ತಾಸಲ್ಲಿ ನಾವು ಏನೂ ಕ್ಲೂ ಇರಲಿಲ್ಲ, ಬಟ್ ಅಂದರೂ ನಮ್ಮ ಪೊಲೀಸ್ ಟೀಮು ಯಶಸ್ವಿಯಾಗಿ ಆರೋಪಿಯನ್ನು ಪತ್ತೆ ಹಚ್ಚಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಏನು ಪ್ರೊಟೆಸ್ಟು ಇತ್ಯಾದಿ ಇದೆ, ಎಲ್ಲದರ ಕಡೆ ನಿಗಾ ವಹಿಸಿದ್ದೀವಿ ನಾವು. ನಾವು ಫುಲ್ಲು ಸಜ್ಜಾಗಿದ್ದೀವಿ ನಾವು ಪರಿಸ್ಥಿತಿ ನಿಭಾಯಿಸಲಿಕ್ಕೆ. ಏನು ಇದೆ ಡೆವಲಪ್ಮೆಂಟು ಅದನ್ನು ನೋಡಿಕೊಂಡು ಅದರ ಪ್ರಕಾರ ಕ್ರಮ ವಹಿಸ್ತೀವಿ.
ಈಗ ಪ್ರತಿಭಟನೆ ಬೇರೆ ಬೇರೆ ಸ- ಈಗ ಬಿಜೆಪಿ ಬೇರೆ ಬೇರೆ ಪ್ರತಿಭಟನೆ ಮಾಡ್ಲಿಕ್ಕೆ ಇದು ಇದು ಮುಂದಾಗಿದ್ದಾವೆ.
ಸಂಘ ಸಂಸ್ಥೆಗಳು, ಎ ಬಿ
ನಾವು ನೋಡ್ತೀವಿ, ಸಿಚುವೇಶನ್ ನೋಡಿಕೊಂಡು ನಾವಂತೂ ಪ್ರಿಪೇರ್ಡ್ ಇದ್ದೀವಿ. ನಾವು ಪೊಲೀಸು ತಕ್ಷಣ ಏನು ಕ್ರಮ ವಹಿಸಬೇಕು, ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಿ, ಇಮ್ಮಿಡಿಯೇಟ್ ಸೆಕ್ಯೂರ್ ಮಾಡಿ, ಒಂದು ತಾಸಲ್ಲಿ ಇನ್ನೊಬ್ಬರು ಪಾಯಿಂಟ್ ಔಟ್ ಮಾಡೋ ಮೊದಲು ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀವಿ. ಮತ್ತು ಇನ್ನು ಫರ್ದರ್ ಏನೇನು ಕ್ರಮ ವಹಿಸಬೇಕು ಈ ಕೇಸಲ್ಲಿ ಅದನ್ನು ಸಹ ಕರೆಕ್ಟಾಗೆ ಮಾಡ್ತೀವಿ. ಮತ್ತು ಇವರು ಪ್ರತಿಭಟನೆ ಮತ್ತೊಂದು ಏನಿದೆ ಅವ್ರ ಜೊತೆ ಮಾತಾಡ್ಕೋತೀವಿ, ಪ್ರತಿಭಟನೆಕಾರರ ಜೊತೆಗೆ.
ಅಲ್ಲ, ಈಗ ಬೇರೆ ಬೇರೆ ಸ್ವರೂಪ ಏನ್ ಮೇಡಮ್, ಈಗ ಲವ್ ಜಿಹಾದ್, ಈ ಜಿಹಾದ್ ಅಂತ ಹೇಳ್ತಿದ್ದಾರೆ.
ನೋಡಿ, ಈಗ ಸದ್ಯ ಅಕ್ಯೂಸು ಅರೆಸ್ಟ್ ಆಗಿದ್ದಾನೆ, ಅವನದು ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಅವನ ಸ್ಟೇಟ್ಮೆಂಟು ನಿಜ ಇದೆಯಾ ಇಲ್ಲ ಅಂತ ಹೇಳಿ ಕೊರಾಬರೇಟ್ ಮಾಡಬೇಕಾಗುತ್ತೆ. ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಫರ್ದರ್ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನಮಗೆ ಇಂಪಾರ್ಟೆಂಟ್ ಇದ್ದಿದ್ದು ಆರೋಪಿ ಅರೆಸ್ಟ್ ಆಗಬೇಕು ಅಂತ ಹೇಳಿ ಒಂದು ತಾಸಲ್ಲಿ ಅರೆಸ್ಟ್ ಮಾಡಿ ಸಿಚುವೇಶನ್ನ ಹತೋಟಿಗೆ ತಂದಿದ್ದೀವಿ. ಮತ್ತು ಬೇರೆ ಏನು ನೀವು ಎಲ್ಲ ವಿಷಯಗಳು ಪ್ರಸ್ತಾಪ ಮಾಡಿದ್ವಿ, ಅದು ಹೇಗೆ ಡೆವಲಪ್ಮೆಂಟ್ ಆಗುತ್ತೆ ಅದರ ಪ್ರಕಾರ ನಾವು ನಮ್ಮ ಕೆಲಸ ಮಾಡ್ತೀವಿ.
ಪೇರೆಂಟ್ಸ್ ಏನ್ ಹೇಳಿದ್ರು? ಪೇರೆಂಟ್ಸ್
ಅವ್ರೇನಾದ್ರು ಬೇರೆ ಆರೋಪ ಮಾಡಿದ್ರು?
ಅಲ್ಲ, ಅವರು ಏನು ಎಫ್ ಐ ಆರ್ ಕೊಡೋಕ್ಕೆ ಹೋಗಿದ್ದಾರೆ, ಅವರು ಏನು ಹೇಳಿದ್ದಾರೆ ಅದೇ ಪ್ರಕಾರ ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ. ಮುಂದೆ ಇನ್ವೆಸ್ಟಿಗೇಷನಲ್ಲಿ ನೋಡೋಣ.
ಅಲ್ಲ, ತಮ್ಗೇನಾದ್ರು ಹೇಳಿದ್ರ ಮೇಡಮ್ ಮಾಹಿತಿ ತಮ್ಮ ಜೊತೆ?
ಇಲ್ಲ ಇಲ್ಲ. Okay, thank you.
Thank you madam, thank you.